ನಮಸ್ಕಾರ. ಇದು ಒಂದು ಕನ್ನಡಕ್ಕೆ ಸಿಕ್ಕಂಥ ಅತ್ಯಂತ ದೊಡ್ಡ ಪ್ರಶಸ್ತಿ. ಇಡೀ ಕರ್ನಾಟಕ, ಅದರ ಜೊತೆಯಲ್ಲಿ ಇಡೀ ಭಾರತ ಹೆಮ್ಮೆ ಪಡುವಂಥ ಒಂದು ಸುಸಂದರ್ಭ ಇದಾಗಿದೆ. ಈ ಮೂಲಕವಾಗಿ ನಾನು ನಮ್ಮ ಹಿರಿಯ ಕತೆಗಾರ್ತಿ ಬಾನು ಮುಷ್ತಾಕ್ ಅವ್ರಿಗೂ ಮತ್ತು ಅದನ್ನು ಸಶಕ್ತವಾಗಿ ಇಂಗ್ಲೀಷ್ಗೆ ಅನುವಾದಿಸಿದಂಥ ದೀಪಾ ಬಾಸ್ತಿ ಅವರಿಗೂ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಭಾರತಕ್ಕೆ 5 ಬಾರಿ ಈ ಪ್ರಶಸ್ತಿ, ಬೂಕರ್ ಪ್ರಶಸ್ತಿ ಅಂತ ಏನು ಹೇಳ್ತೀವೋ, ಸಾಹಿತ್ಯ ಲೋಕದ ಅತ್ಯಂತ ದೊಡ್ಡ ಪ್ರಶಸ್ತಿ ಅಂತ ಏನು ಕರೀತಾರೋ ಅದು 5 ಬಾರಿ ದಕ್ಕಿದೆ. ಆದರೆ ಗಮನಿಸಬೇಕಾದಂಥ ಸಂಗತಿ ಅಂದರೆ 4 ಬಾರಿ ಇದು ಮಹಿಳೆಯರಿಗೆ ಸಿಕ್ಕಿದೆ. ಈ ಒಂದು ಫಲಿತಾಂಶ ನಮ್ಮ ಭಾರತದ ಲೇಖಕರ ಬಗ್ಗೆ ಬೇರೆದೇ ಆದಂಥ ಒಂದು ವ್ಯಾಖ್ಯಾನವನ್ನು ಕೊಡ್ತಾ ಇದೆ. ಯಾರು ನಮ್ಮ ಭಾರತದಲ್ಲಿ ಮಹಿಳೆಯರ ಬಗ್ಗೆ, ಲೇಖಕಿಯರ ಬಗ್ಗೆ ಅಷ್ಟೊಂದು ಮಹತ್ವದಿಂದ ಮಾತಾಡಲ್ಲ. ವಿಮರ್ಶಕರು ಮೊದಲುಗೊಂಡು ಎಲ್ಲರೂ ಪುರುಷರನ್ನೇ ಹೆಚ್ಚು ಗೌರವಿಸಿ ಅವರ ಬಗ್ಗೆನೇ ಮಾತಾಡ್ತಾರೆ. ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಿಳೆಯರು ಹೆಚ್ಚು ಗುರುತಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ನಾವೆಲ್ಲರೂ ಗಮನಿಸಬೇಕಾದಂಥ ಒಂದು ವಿಷಯವಾಗಿದೆ. ಉಳಿದಿದ್ದೇನೇ ಇರಲಿ, ಇದೊಂದು ಬಹಳ ಸಂಭ್ರಮದ ಸಂಗತಿ. ಇದು ಕನ್ನಡದ ನುಡಿಯನ್ನು, ಕನ್ನಡದ ಮಹತ್ವವನ್ನು ಜಗತ್ತಿನ ಬೇರೆಲ್ಲ ಕಡೆಗೂ ತೆಗೆದುಕೊಂಡು ಹೋಗೋದಕ್ಕೆ ಕಾರಣವಾಗುತ್ತೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ. ಇದು ಬುನಾದಿ. ಇನ್ನೂ ಮುಂದೆ ಹಲವಾರು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಕನ್ನಡದ ನುಡಿಗೆ ದಕ್ಕಲಿ, ಕನ್ನಡದ ಲೇಖಕರಿಗೆ ಸಿಗಲಿ ಅಂತ ಹಾರೈಸ್ತೀನಿ. ಎಲ್ಲಕ್ಕೂ ಮುಖ್ಯವಾಗಿ ಬಾನು ಮುಷ್ತಾಕ್ ಅವರು ತಮ್ಮ ಧರ್ಮವನ್ನು ಒಳಗಿನವರಾಗಿದ್ದುಕೊಂಡು ವಿಮರ್ಶೆ ಮಾಡಿದಂಥವ್ರು. ಈ ಧೈರ್ಯವನ್ನು ಬಹಳಷ್ಟು ಜನ ತೋರಿಸಲ್ಲ. ನಮ್ಮಲ್ಲಿ ಸಾಕಷ್ಟು ಜನ ಮುಸ್ಲಿಂ ಲೇಖಕರು ಬಂದಿದ್ದರೂ ಈ ಧೈರ್ಯವನ್ನು ತೋರಿಸಿದ್ದು ನಮಗೆ ಕಾಣಿಸಲ್ಲ. ಅದರಿಂದ ಬಹಳ ಮುಖ್ಯವಾಗಿದ್ದು ಸ್ವವಿಮರ್ಶೆ, ನಮ್ಮನ್ನು ನಾವು ವಿಮರ್ಶೆ ಮಾಡಿಕೊಳ್ಳೋದು, ನಮ್ಮ ಧರ್ಮ, ನಮ್ಮ ಜಾತಿಯನ್ನು ವಿಮರ್ಶೆ ಮಾಡಿಕೊಳ್ಳುವಂಥದ್ದು ನಮ್ಮ ಯುವಕರಿಗೆ ಒಂದು ಮುಖ್ಯ ಕಲಿಕೆಯಾಗಲಿ, ಆ ಧೈರ್ಯ ಅವರಿಗೆ ಈ ಮೂಲಕ ಸಿಗಲಿ ಅಂತ ನಾನು ಹಾರೈಸ್ತೀನಿ. ನಮಸ್ಕಾರ.